ಹೊನ್ನಿಗನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಕೆ. ಪಾಳ್ಯ ಗ್ರಾಮದ ಕಾಂತರಾಜು ಅಧ್ಯಕ್ಷರಾಗಿ ಮತ್ತು ಹರಿಹರದ ರಾಜು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಚುನಾಯಿತರಾದರು. ರಮ್ಯಶ್ರೀ ಚುನಾವಣಾಧಿಕಾರಿಯಾಗಿ ಮತ್ತು ಸಿಇಒ ಲೋಕೇಶ್ ಸಹಾಯಕ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು. ನಿರ್ದೇಶಕರುಗಳಾದ B C. Nagaraju, K H. Ramesh, Lokesh K N, Satish, Prakash, Shobha, Chikkathimmamma, Marithimmaiah, H D. Shivarudraiah ಚುನಾವಣೆಯಲ್ಲಿ ಉಪಸ್ಥಿತರಿದ್ದರು. ಕಾಂಗ್ರೆಸ್ ಮುಖಂಡರುಗಳಾದ ಹೊನ್ನಿಗನಹಳ್ಳಿ ಶ್ರೀಕಂಠು, ಸಾತನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗರಾಜು, ವಿಎಸ್ಎಸ್ಎನ್ ಮಾಜಿ ಅಧ್ಯಕ್ಷರಾದ ವಿಜಯಕುಮಾರ್, ಭೂಹಳ್ಳಿ ಉಮೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಶಂಕರ್, ಶಂಬೇಗೌಡನದೊಡ್ಡಿ ಶಿವರಾಮು ಚುನಾಯಿತರಾದ ಅಭ್ಯರ್ಥಿಗಳಿಗೆ ಶುಭ ಕೋರಿದರು.
ಸಂಘದ ಅಧ್ಯಕ್ಷರಾದ ಆ,
ಕಾಂತರಾಜ್.
ಮಾ- ಮಾಜಿ ಅಧ್ಯಕ್ಷರಾದ ವಿಜಯಕುಮಾರ್ ಅವರು ಆ, ಸಂಘದ ಆ, ಆಗುಹೋಗುಗಳ ಬಗ್ಗೆ ಹಾಗೂ ಯಶಸ್ವಿ ಆಗಿರುವ ಬಗ್ಗೆ ಮಾಹಿತಿಯನ್ನು ನಿಮಗೆ ತಿಳಿಸ್ತಾರೆ.
ಎರಡು ಸಾವಿರದ ಇಪ್ಪತ್ತೈದು ಮತ್ತು ಎರಡು ಸಾವಿರದ ಮೂವತ್ತರ ಒಳಗಿನ ಆಡಳಿತ ಮಂಡಳಿ ಚುನಾವಣೆ ದಿನಾಂಕ ಹದಿನಾರರಂದು ನಡೆದಿದ್ದು, ಎಲ್ಲರೂ ಅವಿರೋಧ ಆಯ್ಕೆಗೊಂಡಿರ್ತಾರೆ. ಮತ್ತು ಇವತ್ತು ಮೂರನೇ ತಾರೀಕು ಅಧ್ಯಕ್ಷರ ಚುನಾವಣೆ ನಡೆದಿದ್ದು, ಕಾಂತರಾಜು ಅವರು ಅಧ್ಯಕ್ಷರಾಗಿ, ರಾಜಣ್ಣ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಎಲ್ಲ ಸರ್ವಸಮ್ಮತದ ಅಭ್ಯರ್ಥಿಗಳು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಏನು ಸೊಸೈಟಿ ಇಲ್ಲಿವರೆಗೆ ಒಂದು ಉತ್ತಮವಾದಂಥ ಆ, ವ್ಯವಹಾರ ಮಾಡಿಕೊಂಡು ಸುಮಾರು ಒಂಬೈನೂರ ಎಪ್ಪತ್ತೈದು ಜನ ರೈತರಿಗೆ ಬೆಳೆ ಸಾಲನ ಐದು ಕೋಟಿ ಎಂಬತ್ತು ಲಕ್ಷ ಚಿಲ್ಲರೆ ಸಾಲ ಕೊಟ್ಟಿದ್ದು, K C C S H G Shreeshakti ಸಂಘಕ್ಕೆ ನಲವತ್ತ ಏಳು ಲಕ್ಷ ಚಿಲ್ಲರೆ ಸಾಲ ಕೊಟ್ಟಿದ್ದು, ಎಲ್ಲ ಕಾಲ ಕಾಲಕ್ಕೆ ಮರುಪಾವತಿ ಆಯ್ತಾ ಇದೆ. ಸಂಘವು ಉತ್ತಮವಾಗಿ ವ್ಯವಸಾಯ ಸೇವಾ ಸಹಕಾರ ಸಂಘ ಅಂತ ಹೆಸರು ತಕೊಂಡು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲರ ಸಹಕಾರದಿಂದ ಇವತ್ತು ಒಂದು ಒಳ್ಳೆ ಬಿಲ್ಡಿಂಗ್ ಅಂತ ಕಟ್ಟಿದ್ದೀವಿ. ಹಾಗಾಗಿ ಎಲ್ಲ ಸಹಕಾರ ಕೋರಿ ಮತ್ತು ಈ ಐದು ವರ್ಷದ ಆಡಳಿತ ಮಂಡಳಿಗೆ ನೀವು ಅವ್ರಿಗೆ ಆಶೀರ್ವಾದ ಮಾಡಿ ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ಮನವಿ ಮಾಡ್ಕೊಳ್ತೀವಿ. ಮತ್ತು ಸದಸ್ಯರಿಗೂ ನಿರ್ದೇಶಕರುಗಳಿಗೆ ಏನು ಹಿಂದೆ ಎಲ್ಲ ಬೋರ್ಡ್ಗಳು ಯಾವುದೇ ಒಂದು ರೀತಿ ವ್ಯತ್ಯಾಸ ಆಗ್ದಂಗೆ ನಡ್ಸ್ಕೊಂಡು ಒಂದು ಹೊನ್ನಳ್ಳಿ ಸೇವಾ ಸಹಕಾರ ಸಂಘ ಉತ್ತಮವಾದ ಸಂಘ ಅಂತ ಹೆಸರು ತಗೊಂಡಿತ್ತು, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತ ಅವರಲ್ಲೂ ಮನವಿ ಮಾಡ್ತಾ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ರಮೇಶ್ ಮಾತಾಡ್ರಿ ನೀವೇ. ಈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹೊನ್ನಿಗಾನಹಳ್ಳಿ ಹೊನ್ನಿಗಾನಹಳ್ಳಿ ಇಪ್ಪತ್ತೈದು ಹಾಗೂ ಮೂವತ್ತರ ಸಾಲಿನ ಆ, ಹೊಸ ಆಡಳಿತ ಮಂಡಳಿಯ ಆ, ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಆ, ಆ, ಮಾನ್ಯ ಕಾಂತರಾಜರವರಿಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಮ್, ರಾಜಣ್ಣರವರಿಗೆ ಆ, ಸ್ವಾಗತವನ್ನು ಬಯಸ್ತಾ ನಾನು ಆ, ನಮ್ಮ ಸಂಘದಲ್ಲಿ ಆ, ಸುಮಾರು ಒಟ್ಟು ಸಾವಿರದ ಆರುನೂರ ಎಂಬತ್ನಾಲ್ಕು ಸದಸ್ಯರುಗಳಿದ್ದರು.
ರಾಜ.
ಅದರಲ್ಲಿ ಒಂಬೈನೂರ ಎಪ್ಪತ್ತೈದು ಜನಕ್ಕೆ ನಾವು ಐದು ಕೋಟಿ ಎಂಬತ್ತೆರಡು ಲಕ್ಷ ಕೆ ಸಿ ಸಿ ಸಾಲ ಕೊಟ್ಟಿದ್ದೀವಿ. ಹಾಗೂ ಸ್ವಂತ ಬಂಡವಾಳದಿಂದ ಎಸ್ ಎಚ್ ಜಿ ಸಾಲಗಳನ್ನು ನಲವತ್ತೇಳು ಲಕ್ಷ ತೊಂಬತ್ತೆಂಟು ಸಾವಿರ ರೂಪಾಯಿವರೆಗೂ ನಾವು ಆ, ಸ್ವಂತ ಬಂಡವಾಳವಾಗಿ ಎಸ್ ಎಚ್ ಜಿ ಸಂಘಕ್ಕೆ ನಾವು ಸಾಲ ಕೊಟ್ಟಿದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆ, ಸಂಘವು ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರ ಲಾಭ ಗಳಿಸಿದ್ದು, ಆ, ಉತ್ತಮ ರೀತಿಯಲ್ಲಿ ಆ, ಸಂಘ ನಡ್ಕೊಂಡು ಹೋಗ್ತಾ ಇದೆ. ಹಾಗೂ ಸಂಘದ ಹೊಸ ಕಟ್ಟಡ ಆ, ಮುಂದೆ ನಿರ್ಮಾಣ ಮಾಡಿದ್ದು, ಅದರಲ್ಲಿ ಸುಮಾರು ಎಂಬತ್ತೈದು ಲಕ್ಷ ಆ, ಸ- ಖರ್ಚಾಗಿರ್ತದೆ. ಅದರಲ್ಲಿ ಆ, ಮಾನ್ಯ ಎಮ್ ಎಲ್ ಸಿ ರವಿಯವರು ಒಂಬತ್ತು ಲಕ್ಷಗಳ ಅನುದಾನ ಆ, ಕೊಟ್ಟಿರ್ತಾರೆ. ಹಾಗೂ ನಬಾರ್ಡ್ನಿಂದ ನಾವು ಇಪ್ಪತ್ತೊಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ಸಾಲಗಳನ್ನು ನಾವು ಪಡೆದಿರ್ತೀವಿ. ಸಂಘದ ಬಳಕೆಯಾದ ಹಣ ನಲವತ್ತಾರು ಲಕ್ಷ ಖರ್ಚಾಗಿರ್ತದೆ. ಒಟ್ಟಾರೆ ಎಂಬತ್ತೈದು ಲಕ್ಷದಲ್ಲಿ ಒಂದು ಹೊಸ ಕಟ್ಟಡವನ್ನು ಸುಸಜ್ಜಿತವಾಗಿ ಆ, ನಿರ್ಮಾಣ ಮಾಡಿ ನಾವು ಅದರಲ್ಲಿ ಕೆಲಸ ಕಾರ್ಯ ನಿರ್ವಹಿಸ್ತಾ ಇದ್ದೀವಿ. ಆ, ಹಾಗೂ ಈಗ ಈಗ ಹೊಸದಾಗಿ ಬರೀತು ಆಡಳಿತ ಮಂಡಳಿಯು ಅದು ಈ ಹಿಂದೆ ಹೆಂಗೆ ಸ ಆಡಳಿತ ಮಂಡಳಿ ಸಹಕಾರ ಇತ್ತು, ಈಗ ಹೊಸದಾಗಿ ಬಂದಿರೋರು ಸಹಕಾರದಿಂದ ಅವನ್ನ ಉತ್ತಮ ರೀತಿಯಾಗಿ ಕೆಲಸ ಕಾರ್ಯ ನಿರ್ವಹಣೆ ಮಾಡಬೇಕಾಗಿ ಬರುತ್ತದೆ. ಅವ್ರ ಸಹಕಾರ ಸಿಕ್ಕೇ ಸಿಗ್ತದೆ ಅಂತ ನಾವು ನಂಬಿಕೆಯಿಂದ ಅವರಿಗೆಲ್ಲ ವಂದಿಸ್ತಾ ಆಡಳಿತ ಮಂಡಳಿಗೆ ನಾನು ಸ್ವಾಗತ ಬಯಸ್ತಾ ಬರಮಾಡ್ಕೊತೀನಿ.
ಅಂತ ಎಲ್ಲ ವಿ ಎಸ್ ಎನ್ನ ಸದಸ್ಯರುಗಳೇ, ಅಧ್ಯಕ್ಷರಾದ ಕಾಂತ ಕಾಂತ ವೈಸ್ ಚೇರ್ಮನ್ ಹೆಸರು ರಾಜು ಅವರೇ, ಎಲ್ಲ ಗೌರವಾನ್ವಿತ ಸದಸ್ಯರುಗಳೇ ಹಾಗೂ ಬಂಧುಗಳೇ, ಸುಲಭವಾಗಿ ಎಲೆಕ್ಷನ್ ಆದ್ದು ಇವ್ರದ್ದು ಒಂದು ರೂಪಾಯಿ ಯಾರಿಗೂ ಖರ್ಚಿಲ್ಲ.
ಹೌದು. ರಾಜು.
ಹೂನಾದ್ರೂ ದುಡ್ಡು ಹಾಕಿರ್ಬೇಕು ಅಷ್ಟೇ ಹೊರತು ಹೋಸತ್ತೆಲ್ಲ ಓಟ್ಗೆಲ್ಲ ಕೊಟ್ಟು ಲಕ್ಷಾಂತರ ಕಳ್ಕೊಂಡವ್ರೆ ಬೇರೆ ಕಡೆ ಇವ್ರುಗಳು. ಸೊ ಆಗಿದೆ. ಒಟ್ಟು ಸೊಸೈಟಿ ಚೆನ್ನಾಗಿ ನಡೀತಾ ಇದೆ. ಈಗ ನೀವೆಲ್ಲ ಒಳ್ಳೆಯವರಿದ್ದೀರಿ, ನಾನು ತಿಳಿದಂಗೆ ಒಳ್ಳೆಯವರು ಇದ್ದೀರಿ, ಯಾವ ತುದಿಯಿಂದ ಈ ತುದಿವರೆಗೂ ಒಳ್ಳೆಯವರಿದ್ದೀರಿ. ಒಂದು ಒಗ್ಗಟ್ಟಿಂದ ಇರಿ. ಈಗ ನೋಡಿ, ಆ ಹೋದ ಸತಿ ಮೀಟಿಂಗ್ ಮಾಡ್ದೋ ಹೋದ ಅವಾಗ ರಮಾರಮಿಲ್ಲ ಆದದ್ದು ವಿಜಿನ ನಮ್ಮ ಇವನು ಗೌರಪ್ಪನು ಒಳ್ಳೆ ಕೆಲಸ ಮಾಡಿದ್ರೆ ಹೆಂಗೆ ಗುರುಸ್ತಾರೆ ಅಂದರೆ, ನಾವು ಎರಡೋ ಎರಡು ವರ್ಷಕ್ಕೆ ಹೇಳಿದ್ದ, ಆಮೇಲೆ ಇವ್ರು ಹೋಗಬೇಕಾಯ್ತು. ಅವ್ನು ಕೇಳೇ ಇಲ್ಲ ಗೌರಪ್ಪನ, ನಾನು ಹೆಂಗೆ ಕೇಳಿದೆ. ಯಾಕೆ ಅಂದರೆ ನೋಡು, ದೊಡ್ಡತನ ಈ ಗಂಡಕ್ಕೊಂದು ಬಿಲ್ಡಿಂಗ್ ಕೆಲಸ ಮಾಡ್ತಾರೆ, ನಮ್ಗೆ ಅಷ್ಟು ಇದು ತಿಳುವಳಿಕೆ ಬರಲ್ಲ ಈ ಸ್ಟೇಜಲ್ಲಿ, ಅವರೇ ಮುಂದುವರಲಿ, ಅದು ಬಿಲ್ಡಿಂಗ್ ಆದಮೇಲೆ ತಗೊಳ್ತೀನಿ ಅಂತ ಹೇಳಿದ್ರು. ಯಾರು ಬಿಡಲ್ಲ, ಹೆಣನೂ ಬಾಯ್ ಬಿಡ್ತದೆ ಅಧಿಕಾರ ಅಂದರೆ. ಏನಾರು ಬಿಟ್ಟಿದ್ರೆ ಗೌರವಪ್ಪ ಒಬ್ಬನೇ ಬಿಟ್ಟಿರೋದು, ಅಧಿಕಾರ ಬೇಡಪ್ಪ ಬಿಲ್ಡಿಂಗ್ ಅಂದರೆ ಸೊಸೈಟಿ ದೃಷ್ಟಿಯಿಂದ ಸೊಸೈಟಿ ಬಿಲ್ಡಿಂಗ್ ಆಗಲಿ ಅಂತ. ಅವನು ಅಷ್ಟೇ, ವಿಜಯ್ ಅದಕ್ಕೆ ಅವನು ಸಾಕ್ಷಿ ಗುಡ್ಡೆ, ಶಿವಕುಮಾರ್ ಹೇಳ್ತಾನೆ ಯಾವಾಗ ಸಾಕ್ಷಿ ಗುಡ್ಡೆ, ಇಂಥ ಕಾಲದಲ್ಲಿ ಒಂದು ಬಿಲ್ಡಿಂಗ್ ಆಯ್ತು ಅಂತ ಒಂದು ಹೆಸರು.
ನಾವು ಎಲ್ಲೆಲ್ಲಿ ರವಿ ಗಿವಿ ಕೈಲೆಲ್ಲ ಸಹಾಯ ಮಾಡಿಸಿದ್ದೀವಿ. ಅದೇನೋ ಈಗ ಇರೋ ಅಧ್ಯಕ್ಷನು ಸಹಾಯ ಮಾಡೋಣ ಕಾಣಲಿಲ್ಲ, ಅದೇನೋ ಕೊಡ್ಬೋದಂತೆ. ಅವ್ರ ಅಧಿಕಾರ ಇರೋದು ಕೆಲಸ ಮಾಡೋರು ಈಗ ಯಾರು ಬಿ ಡಿ ಸಿ ಅಧ್ಯಕ್ಷರು, ಅವ್ರ ಕೆಲವೊಂದಷ್ಟು ಇರ್ತದೆ ದುಡ್ಡು ಕೊಡೋಕ್ಕೆ. ಆದ್ರೆ ನೂರೆಂಟು ಕಣಿ ಅಂತೆ, ತೊಂದರೆ ಇಲ್ಲ. ಅವ್ರು ಕಣಿ ಆಡಿದ್ರು ಏನು ಬಿಲ್ಡಿಂಗ್ ಗಟ್ಟಿಯಾಗದೆ, ಅರ್ಥ ಆಯ್ತಾ? ಅವ್ರು ಏನು ಸೇವೆ ಮಾಡೋಗಿ ಈ ಸೊಸೈಟಿಗೆ ಏನು ಮಾಡೋದು ತೋರಿಸ್ತದೆ ಅವ್ರಿಗೆ, ತೊಂದರೆ ಇಲ್ಲ. ಇದು ಮಾಡಿ ಹನ್ನೆರಡು ಲಕ್ಷ ಏನಿಲ್ಲ. ಇದನ್ನು ನೋಡಿ ದಾರಿ ಹೋಗಿದೆ. ಸೊ ಇಷ್ಟೆಲ್ಲ ಬಿಲ್ಡಿಂಗ್ ಕಟ್ಟಿ ಇಷ್ಟೆಲ್ಲ ಮಾಡಿದ್ರೆ ನೋಡಿ ಐದು ಕೋಟಿ ಮೇಲೆ ಸಾಲ ಅದ ಜನಗಳ ಮೇಲೆ ಈ ಸೊಸೈಟಿಯಿಂದ, ಐದು ಕೋಟಿ ಎಂಬತ್ತೆರಡು ಲಕ್ಷ.
ಐದು ಕೋಟಿ ಎಂಬತ್ತಾರು ಲಕ್ಷ.
ಆಮೇಲೆ ಇಲ್ಲೇ ಉತ್ಪತ್ತಿ ಆದ ಸೊಸೈಟಿ ಉತ್ಪತ್ತಿ ದುಡ್ಡಲ್ಲಿ ಈ ಸ್ತ್ರೀ ಶಕ್ತಿ ಸಂಘಗಳಿಗೆ ಆಲ್ಮೋಸ್ಟ್ ನಲವತ್ತೇಳು ತೊಂಬತ್ತು ನಲವತ್ತೆಂಟು ಅಂದರೆ ಐವತ್ತು ಲಕ್ಷ ಹತ್ರ ಇಲ್ಲೇ ಅದೇ.
ಹೌದು ಹೌದು.
ಆದರೆ ನಿಮಗೆ ಆದಾಯ ಬರ್ತಾ ಇರ್ತದೆ, ತಿಂಗಳು ತಿಂಗಳಿಗೂ ಬಡ್ಡಿ ರೂಪದಲ್ಲಿ ಆದಾಯ ಬರ್ತಾ ಇರ್ತದೆ. ಹಂಗಾಗ್ಬಿಟ್ಟು ಇವ್ರಿಗೊಂದು ಹನ್ನೆರಡು ಲಕ್ಷ ಕೊಡ್ಬೇಕಂತೆ. ಅವ್ರಿಗೆ ನಾನೇ ಬಂದು ರಾಜಿ ಮಾಡಿಸಿದ್ದೆ. ಏಳು ಲಕ್ಷ ಬಂದರೆ ಒಂದು ಐದು ಲಕ್ಷ ತಿಂಗಳು ಇವರೇ ಕೊಡ್ಬೋದು, ಏನು ತೊಂದರೆ ಇಲ್ಲ. ನೀವು ಒಗ್ಗಟ್ಟಾಗಿ ನಡೆಸ್ಕೋಬೇಕು. ನೀವೆಲ್ಲ ಒಗ್ಗಟ್ಟಾಗಿ ಹೋದ ಸತಿನೂ ಅಷ್ಟೇ, ಯಾವ ಸಣ್ಣ ಪುಟ್ಟ ಕತೆ ಇಲ್ಲ. ಅವ್ರು ಯಾರೋ ಪಾಳ್ಯದ ರಂಗಸ್ವಾಮಿ ಇವರು ಗಿರಾಕಿ ದುಡ್ಡು ಅವ್ರು ಏನೋ ವ್ಯತ್ಯಾಸ ಮಾಡ್ಕೊಂಡು ಬರಲಿಲ್ಲ ಅಷ್ಟೇ. ಅದು ಬಿಟ್ಟರೆ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಒಳ್ಳೆ ಹೆಸರು ತೊಗೊಂಡವ್ರೆ. ನೀವು ಒಳ್ಳೆಯವ್ರು ಇದ್ರೆ ಒಳ್ಳೆ ಹೆಸರು ತಗೋ. ಯಾವ ಆ ಪಕ್ಷ ಈ ಪಕ್ಷ ಅಂತ ಇಲ್ಲ, ಎಲ್ಲರೂ ಕೂಡಿ ಆಗಿರುವಂಥದ್ದು. ಕೊನೆಗೆ ಐದು ವರ್ಷ ಆದ್ಮೇಲೆ ನೋಡಪ್ಪ ಯಾರೋ ಒಳ್ಳೆಯವರು ಇದ್ರು, ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋದರು, ಸೊಸೈಟಿ ಚೆನ್ನಾಗಿಟ್ಟು ಹೋದರು ಅಂತ ಹೆಸರು ಬಂದರೆ ನಮಗೂ ಹೆಸರು, ನಮ್ಮ ಗೌರವ ಅದೇ. ಓ ಇವರೆಲ್ಲ ಒಳ್ಳೆಯವ್ರನ್ನ ಆರಿಸಿದ್ರು, ಒಳ್ಳೆಲ್ಲ ಅಧ್ಯಕ್ಷರು ಮಾಡಿದ್ರು, ಎಲ್ಲರಿಗೂ ಸಿಗುತ್ತೆ. ಎಷ್ಟಾಗುತ್ತೆ ಅಷ್ಟು ಸಿಗುತ್ತೆ. ಈಗ ಸಿಗದೆ ಇನ್ನೊಂದು ಸಿಗುತ್ತದೆ, ಎಲ್ಲರಿಗೂ ಸಿಗೋಕ್ಕಾಗಲ್ಲ. ಈ ಸತಿ ನಾವೇ ಇದು ಮಾಡೋದು. ಐದು ವರ್ಷ ಒಂದೊಳ್ಳೆ ಪಂಚಾಯತ್ ನಾವು ಮಾಡಿರೋದು. ಪಾಪ ಅವ್ರು ಕೇಳಲೇ ಇಲ್ಲ, ಕಾರ್ಡ್ ಕಾರ್ಡ್ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಮೂರ್ನಾಲ್ಕು ಡೊನೇಷನ್ ನೋಡಿ ಯಾರು ಎಲ್ಲರಿಗೂ ಆಗದೆ ಇರ್ಬೋದು, ಬಟ್ ವೈಸ್ ಚೇರ್ಮನ್ ಆಗಲಿ ಅಧ್ಯಕ್ಷ ಇದ್ದವ್ರಿಗೆಲ್ಲ ಗೌರವ ಕಮ್ಮಿ ಅಂತಲ್ಲ, ಎಲ್ಲರೂ ಒಂದೇ ಅಂತ. ಕೆಲಸ ಮಾಡೋದ್ರಲ್ಲಿ, ಸೇವೆ ಮಾಡೋದ್ರಲ್ಲಿ ಗುರ್ಸ್ಕೊಳ್ಳೋದು ಒಳ್ಳೆತನದಿಂದ ಗುರ್ಸ್ಕೋಬೇಕೇ ಹೊರತು, ನಾನು ಅಧ್ಯಕ್ಷ ಆದ್ರೂ ಚೇರ್ ಅಷ್ಟೇ. ಅಧ್ಯಕ್ಷ ಆಗ್ಬಿಟ್ಟು ನಾನು ಜಾಸ್ತಿ ಕುರ್ಚಿ ಕಾಯ್ತಾನೆ, ವೈಸ್ ಚೇರ್ಮನ್ ನಮ್ಗೇನಿಲ್ಲ ಅನ್ನೋ ಪ್ರಶ್ನೆ ಇಲ್ಲ. ನೀವು ಏನು ಒಂದು ರೂಪಾಯಿ ಹೊರೆಯಿದೆ ಯುನಾನಿಮಸ್ ಆಗಿ ನಾನು ಉಮೇಶು ಕೆಲವು ವಿಜಯ್ ಅವರೆಲ್ಲ ನಾವು ಕಷ್ಟಪಟ್ಟದಕ್ಕೆ ಈಗ ನಿಮ್ಗೆ ಏನು ತೊಂದರೆ ಇದ್ದರೆ ಕೊಡ್ತಿದ್ದೀರಿ. ನಾವು ನಿಮ್ಮಿಂದ ನಿರೀಕ್ಷೆ ಮಾಡೋದು ಅಷ್ಟೇ. ಸೊಸೈಟಿ ಚೆನ್ನಾಗಿ ನಡೀತದೆ, ಈಗ ಒಳ್ಳೆ ಬಿಲ್ಡಿಂಗು ಆಗದೆ, ಪಕ್ಕದಲ್ಲಿ ಪಂಚಾಯತಿ ಬಿಲ್ಡಿಂಗು ಅದೆ. ಬಹುಶಃ ಈ ತಾಲೂಕಲ್ಲಿ ಪಕ್ಕ ಪಕ್ಕದಲ್ಲಿ ಇಷ್ಟು ಚೆನ್ನಾಗಿರೋದು ಇದೇ ಇರಬೇಕು. ಅದು ಕಷ್ಟಪಟ್ಟು ಮಾಡಿಸಿದ ನಾನು. ಒಳ್ಳೆ ಜನ ಅವರೇ, ಸೆಕ್ರೆಟ್ರಿನೂ ಒಳ್ಳೆಯವರೇ. ನಿಮ್ಗೆ ಅನುಭವ ಇದೆ, ಈ ವಿಜಿ ಗಿಜಿ ಅವ್ರಿಗೆಲ್ಲ ಅನುಭವ ಇದೆ ಜಾಸ್ತಿ, ಅವರೆಲ್ಲ ಸಲಹೆ ತಗೊಳ್ಳಿ. ನಿಮ್ಮಿಂದ ನಾವಿದ್ದೀವಿ. ಇನ್ನೇನು ಈ ಬಿಲ್ಡಿಂಗ್ ಕಟ್ಟೋದಿಲ್ಲ, ಏನೂ ಇಲ್ಲ. ಇದನ್ನು ದುಡ್ಡನ್ನು ವೃದ್ಧಿ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಏನು ದುಡ್ಡು ಈಗ ನಲ್ವತ್ತ ನಲ್ವತ್ತೆಂಟು ಲಕ್ಷ ಅದೇ ಸೊಸೈಟಿದು ಅಂತ, ಆ ನಲ್ವತ್ತೆಂಟು ಲಕ್ಷ ಅದು ವೃದ್ಧಿ ಆಗ್ತಾ ಹೋಗ್ತಾ ಇರ್ಬೇಕು. ಆವಾಗ ರೈತರಿಗೆ ಅನುಕೂಲ ಆಗುವಂಥ ಕೆಲಸ, ಗೊಬ್ಬರ ಗೊಬ್ಬರ ಕೊಡ್ತಾ ಇಲ್ವಲ್ಲ, ಹಾಂ
ಇದು
ರೈಲಿಂಗ್ ಆಗಿದೆ, ಲೈಸೆನ್ಸ್ ಕೊಡಬೇಕು.
ಹಾಂ ಲೈಸೆನ್ಸ್ ಕೊಟ್ಟರೆ ಗೊಬ್ಬರ ಮಾರ್ಬೋದು ನೀವು, ರೈತರಿಗೆ ಅನುಕೂಲ ಆಯ್ತದೆ. ಅದು ಈ ಅಂಗಡಿ ತಗೊಳ್ಳೋಕ್ಕಿಂತ ಕಮ್ಮಿ ಸಿ ಸೊಸೈಟಿ ಸಿಗ್ತದೆ. ಅರವತ್ತು ರೂಪಾಯಿ ಡಿಫ್ರೆನ್ಸ್. ಹಾಂ, ಡಿಫ್ರೆನ್ಸ್ ಅದೇ. ರೈತರಿಗೆ ನಿಮ್ಮ ಸೇವೆ ಅದೊಂದು. ಹಂಗೆ ನೋಡೋಣ, ಇದೇನೋ ಹೇಳ್ತಿದ್ರು, ಡೈಲಿ ಏನೋ ಅಕೌಂಟ್ ಓಪನ್ ಮಾಡಿದ್ದು ಏನೋ ಹೇಳ್ತಿದ್ದೆ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಅದನ್ನು ಈಗ ಪ್ಯಾಕ್ಸ್ ಮುಖಾಂತರನೇ ಅವರು ಎಮ್ ಎಲ್ ಸಿ ಅವರು ಜೆ ಜೆ ಬಂದು ಮೀಟಿಂಗ್ ಮಾಡಿ ಡೈರಿ ಸೆಕ್ರೆಟರಿ ಹತ್ರ ಅಧ್ಯಕ್ಷರುಗಳು ಕರೆದು ನಿಮ್ಮ ಸೊಸೈಟಿಯಲ್ಲಿ ಇಷ್ಟು ಎಮ್ ಟಿ ಎಲ್ ಲೋನ್ ನೀವು ಕೊಡಿಸ್ಬೇಕು ಅಂತ ಅವ್ರಿಗೆ ಹೇಳ್ತಿದ್ರು.
ಹ್ಞೂ ಹ್ಞೂ
ಅವರು ಆ ಮಾರ್ಗದರ್ಶನದಲ್ಲಿ ನಿಮ್ಮ ಸೊಸೈಟಿ ಮುಖಾಂತರ ಕೊಡಿ, ನಿಮಗೆ ಮಾಮೂಲಿ ಕೆ ಸಿ ಸಿ ಇದ್ದಂಗೆ ನಮ್ಗೆ ಇಂಟ್ರೆಸ್ಟ್ ಬರುತ್ತೆ ಟೂ ಪಾಯಿಂಟ್ ಫೈವು, ಅದು ನಮ್ಗೆ ಬರುತ್ತೆ.
ಕೊಡ್ತೀವಿ. ಆಯಿತು, ಮಾಡಿ. ಒಟ್ಟಿನಲ್ಲಿ ಸರ್ಕಾರ ಏನಾಗ್ತದೆ, ರೈತರ ಪರವಾಗಿ ಯಾವ ಸರ್ಕಾರ ಏನೇ ಬರಲಿ, ಈ ವಿ ಎಸ್ ಎಸ್ ಇವೆಲ್ಲ ಮುಳುಗೇ ಹೋದ್ರೆ ಏನೂ ಇಲ್ಲ ಅಂತ ಕಾಲನೂ ನೋಡಿದ್ದೆ ನಾನು. ಪಂಚಾಯತಿನೂ ಅಷ್ಟೇ. ಪಂಚಾಯತಿ ನಾನು ಈ ಊರಿಗೆ ಬಂದು ರಾಜಕಾರಣ ಶುರು ಮಾಡಿದಾಗ ಲೈಟ್ ಹಾಕೋಕೆ ದುಡ್ಡು ಇರ್ತಿರ್ಲಿಲ್ಲ, ಲೈಟೇ ಇರ್ತಿರ್ಲಿಲ್ಲ. ಇದು ಬಿಡಿ, ಡ್ರೈನೇಜು ಯಾರು ಹಿರಿಯವರಿದ್ರು ಗೊತ್ತಾಗಿದೆ, ಡ್ರೈನೇಜು ರೋಡ್ ಗೀಡು ಈ ಕಾಂಕ್ರೀಟ್ ರೋಡ್ ಆಮೇಲೆ ನಾವಿದ್ದ ಮೇಲೆಲ್ಲ ಮಾಡ್ದೋ. ಅಂದರೆ ಸರ್ಕಾರ ಅಷ್ಟು ಹಣ ಈ ಸೊಸೈಟಿಗಳಿಗೆ, ಗ್ರಾಮ ಪಂಚಾಯತಿಗಳಿಗೆ ಬರ್ತದೆ. ಇವತ್ತು ಒಬ್ಬ ಎಮ್ ಎಲ್ ಎ ಏನು ಕೆಲಸ ಮಾಡ್ಬೋದು ಒಂದು ಇದಕ್ಕೆ ಪಂಚಾಯತಿಗೆ ಅಷ್ಟು ಫಂಡ್ಸು ಇಲ್ಲೇ ಬರ್ತದೆ. ಸೊ ಇದು ಯಾವತ್ತೂ ಫಂಕ್ಷನಾಗಿ ಇಟ್ಕೋತಾರೆ. ಬಟ್ ನಡ್ಸೋ ರೀತಿ ನಿಮಗೆ, ನಡ್ಸೋದು ನಿಮಗೆ ಬಿಟ್ಟವ್ರೆ, ಸೇವೆ ಮಾಡುವ ಅವಕಾಶ ನಿಮಗೆ ಅದೇ.
ಹೌದು.
ನೀವು ಸರಿಯಾದ ಒಂದು ಚಿಂತನೆಯಲ್ಲಿ ಹೋಗಿ ನಾವು ಸೇವೆ ಅಂತ ಬಂದಿದ್ದೀವ, ಸೇವೆ ಮಾಡುವ ಅಂದರೆ ಹಿಂಗೆಲ್ಲ ನೂರೆಂಟು ಮಾಡ್ಬೋದು. ಗೊಬ್ಬರ ಮಾಡೋದ್ರಿಂದ ನಾನು ನೋಡಿದ್ದೀನಿ, ರಾಗಿ ಬಿತ್ತನೆ ಗಿತ್ತನೆ ಕಳೆ ಕಿತ್ತ ಮೇಲೆ ಯೂರಿಯಾ ಹಚ್ಬೇಕಾದ್ರೆ ಯೂರಿಯಾನೇ ಸಿಗಲ್ಲ, ಬ್ಲ್ಯಾಕಲ್ಲಿ ಮಾರ್ತಾರೆ. ಅಂಗಡಿಗೆ ಹೋದರೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಯೂರಿಯಾ ತಗೋಬೋದು, ಬ್ಲ್ಯಾಕ್ ಸಿಗಲ್ಲ. ಸಿಗದೆ ಹೋಯ್ತು ಒಂದು ತಿಂಗಳು ಲೇಟ್ ಆದರೆ ಆಮೇಲೆ ಹಾಕಿದ್ರು ಪ್ರಯೋಜನ ಗೊಬ್ಬರ. ರೈತ ಕರೆಕ್ಟ್ ಸ್ಟೇಜಿಗೆ ಹಾಕಿದ್ರು ಗೊಬ್ಬರ ಅದು ಫಲ ಕಚ್ಕೊಂಡು ಚೆನ್ನಾಗಿ ಕಚ್ಕೊಂಡು ಬರ್ತದೆ. ಹಂಗಾಗ್ಬಿಟ್ಟು ನೀವೆಲ್ಲ ಸೇವೆ ಮಾಡೋ ಅವಕಾಶ ಇದೆ. ನಿಮ್ಮಿಂದ ನಾವೆಲ್ಲ ಇದ್ದೀವಿ, ನೀವು ಒಳ್ಳೆ ಕೆಲಸ ಮಾಡೋದು ನಾವೆಲ್ಲ ಜೊತೆಲಿದ್ದೀವಿ. ನಮ್ದು ಒಂದೇ, ನೀವೆಲ್ಲ ಒಗ್ಗಟ್ಟಾಗಿರಿ, ಒಳ್ಳೆ ಕೆಲಸ ಮಾಡಿ. ಈಗೇನು ಒಳ್ಳೆಯವರು ಅಂತ ಕುಂಡ್ರಿಸವ್ರೆ, ಐದು ವರ್ಷ ಆದಮೇಲೆ ಒಳ್ಳೆಯವರು ಅಂತ ನೀವು ಈಚೆ ಬಂದರು ಅಂತ ಅನ್ಸ್ಕೊಳ್ಳಿ. ಅದೇ ನೀವು ಮಾಡೋ ದೊಡ್ಡ ಸಾಧನೆ, ಒಬ್ಬ ಪಂಚಾಯತಿ ಮೆಂಬರ್ ಆದರೂ ಒಬ್ಬ ಸೊಸೈಟಿ ಮೆಂಬರ್ ಆದರೂ ಅಂತ ಹೇಳಿ ನಿಮಗೆಲ್ಲ ಶುಭವನ್ನು ಕೋರಿ ನಿಮಗೆಲ್ಲ ಒಳ್ಳೆಯದನ್ನು ಬಯಸಿ. ಇಲ್ಲಿ ನಿಮಗೆ ನೋಡಿ, ನಿಮಗೆಲ್ಲ ಒಳ್ಳೇದು ಬಯಸಿ ಬಂದಿದ್ದಾರೆ.
ಕಾಂತರಾಜು ಪಾಳ್ಯ, ಮನಗನಹಳ್ಳಿ ಸಹಕಾರಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷನಾಗಿ ಆಯ್ಕೆಯಾಗಿರುವೆ. ಡಿ ಕೆ ಶಿವಕುಮಾರ್ ಸಾಹೇಬರು, ಸೂರ್ಯ ಸಾಹೇಬರು, ಎಮ್ ಎಲ್ ಸಿ ರವಿ ಅಣ್ಣರು, ವಿಜಯ್ ದೇವರು, ಶ್ರೀಕಂಠಣ್ಣರು, ಗೋವಿಶಣ್ಣವರು, ಅವರ ಸುಧಾಕರ್ ಅಣ್ಣರು ಅವರ ಆಶೀರ್ವಾದದಿಂದ ನಾನು ಮುಂದಕ್ಕೆ ಕಾರ್ಯ ಸೊಸೈಟಿಯ ಯಾವುದೇ ಜವಾಬ್ದಾರಿ ನಡೆಸ್ಕೊ.
ಯಾರು ಹೇಳ್ತಾರ?